ನನ್ನ ಹೆಸರು ಆರ್ಯ. ಒಂದು ದಿನ ನನ್ನ ಸ್ನೇಹಿತನನ್ನು ಭೇಟಿಯಾಗಲು ವೆಂಕಟಾಪುರ ಎಂಬ ಹಳ್ಳಿಗೆ ಹೋಗಬೇಕಾಯಿತು. ವೆಂಕಟಾಪುರ ಗ್ರಾಮಕ್ಕೆ ಹೋಗಲು ನಾನು 5 ಕಿಲೋಮೀಟರ್ ಉದ್ದದ ದಟ್ಟವಾದ ಅರಣ್ಯ ಪ್ರದೇಶವನ್ನು ದಾಟಬೇಕು ಎಂದು ಒಬ್ಬ ವ್ಯಕ್ತಿ ನನಗೆ ಹೇಳಿದರು. ಆ ಮನುಷ್ಯನ ಮಾತುಗಳನ್ನು ಅನುಸರಿಸಿ ನಾನು ನಿಧಾನವಾಗಿ ದಟ್ಟವಾದ ಕಾಡಿಗೆ ಓಡಿದೆ. ಆ ದಿನ ಅಮಾವಾಸ್ಯೆಯಾಗಿದ್ದರಿಂದ ಕಾಡು ಕತ್ತಲೆಯಾಗಿತ್ತು. ನಾನು ಇಳೆಯರಾಜ ಅವರ ಹಾಡುಗಳನ್ನು ಕೇಳುತ್ತಾ ಕತ್ತಲೆಯಲ್ಲಿ ಕಾರಿನಲ್ಲಿ ಸಂತೋಷದಿಂದ ಚಾಲನೆ ಮಾಡುತ್ತಿದ್ದೆ. ನಾವು ಕಾಡಿನ ಮಧ್ಯಭಾಗವನ್ನು ತಲುಪುತ್ತಿದ್ದಂತೆ ಕಾರಿನ ಹೆಡ್ಲೈಟ್ಗಳ ಬೆಳಕು ಇದ್ದಕ್ಕಿದ್ದಂತೆ ಕಡಿಮೆಯಾಯಿತು. ನಾನು ಹೋಗುತ್ತಿರುವ ದಾರಿ ನನಗೆ ನಿಜವಾಗಿಯೂ ಕಾಣುತ್ತಿಲ್ಲ. ನಿಧಾನವಾಗಿ ಕಾರಿನ ಹೆಡ್ಲೈಟ್ಗಳಲ್ಲಿನ ಬೆಳಕು ಕಡಿಮೆಯಾಯಿತು ಮತ್ತು ಇದ್ದಕ್ಕಿದ್ದಂತೆ ಕಾರು ನಿಂತಿತು. ನಾನು ಮತ್ತೆ ಕಾರನ್ನು ಸ್ಟಾರ್ಟ್ ಮಾಡಿದೆ. ಆದರೆ ನಾನು ಎಷ್ಟೇ ಪ್ರಯತ್ನಿಸಿದರೂ ಕಾರ್ ಸ್ಟಾರ್ಟ್ ಆಗಿರಲಿಲ್ಲ. ಏನಾಯಿತು ಎಂದು ನೋಡಲು ನಾನು ಕಾರಿನಿಂದ ಇಳಿದೆ. ನಾನು ಕಾರಿನಿಂದ ಇಳಿದ ತಕ್ಷಣ ಕಾರಿನ ಬಾಗಿಲುಗಳು ಇದ್ದಕ್ಕಿದ್ದಂತೆ ಮುಚ್ಚಿಕೊಂಡವು. ನಾನು ಕಾರಿನ ಬಾಗಿಲನ್ನು ಎಷ್ಟೇ ತೆರೆದರೂ ಅದು ಮತ್ತೆ ತೆರೆಯಲಿಲ್ಲ. ಕಾರಿನ ಬಾಗಿಲು ತೆರೆಯದಿದ್ದಾಗ ನನ್ನ ಹೃದಯ ಇದ್ದಕ್ಕಿದ್ದಂತೆ ಬಡಿಯಲು ಪ್ರಾರಂಭಿಸಿತು. ಭಯದಿಂದ ನನ್ನ ಗಂಟಲಿನ ತೇವಾಂಶ ಒಣಗುತ್ತದೆ. ಸುತ್ತಲೂ ಯಾರೂ ಇಲ್ಲ, ಆದರೆ ದೂರದಿಂದ ಕಾಡು ಪ್ರಾಣಿಗಳ ಕೂಗು ಕೇಳಿಬರುತ್ತಿದೆ. ಆ ಕ್ಷಣದಲ್ಲಿ ನನ್ನ ಹಿಂದೆ ಯಾರೋ ನಿಂತಿರುವಂತೆ ಭಾಸವಾಯಿತು. ನಾನು ಹಿಂತಿರುಗಿ ನೋಡಿದೆ, ಆದರೆ ಅಲ್ಲಿ ಯಾರೂ ಇರಲಿಲ್ಲ. ನನ್ನ ಕಾಲುಗಳು ಮತ್ತು ತೋಳುಗಳು ಭಯದಿಂದ ನಡುಗುತ್ತಿದ್ದವು. ಅಲ್ಲಿ ಇರುವುದು ಅಪಾಯಕಾರಿ ಎಂದು ನನಗೆ ಅನಿಸಿತು. ನನ್ನ ಮೊಬೈಲ್ ಫೋನ್ನ ಬೆಳಕಿನಲ್ಲಿ ಭಯದಿಂದ ಮುಂದೆ ನಡೆದೆ. ಆಗಲೂ ನನ್ನ ಹಿಂದೆ ಯಾರೋ ಬರುತ್ತಿರುವಂತೆ ಭಾಸವಾಯಿತು. ಆದರೆ ನಾನು ಹಿಂತಿರುಗಿ ನೋಡದೆ ವೇಗವಾಗಿ ನಡೆದೆ. ಸ್ವಲ್ಪ ದೂರ ಹೋದ ನಂತರ ಒಂದು ಬೆಳಕು ಕಾಣಿಸಿತು. ಯಾರೋ ಇದ್ದಾರೆ ಎಂದು ಸ್ವಲ್ಪ ವಿಶ್ವಾಸ ಬಂತು. ನಾನು ಬೆಳಕನ್ನು ನೋಡಿ ನಿಧಾನವಾಗಿ ಅದರ ಹತ್ತಿರ ಬಂದೆ. ಅದು ಮರದಿಂದ ಮಾಡಿದ ಕಾಡಿನ ಮನೆ. ನಾನು ಮನೆಗೆ ಹೋಗಿ ಗಂಟೆ ಬಾರಿಸಿದೆ. ಆಗ ಮನೆಯ ಮಾಲೀಕರು ಬಂದು ಬಾಗಿಲು ತೆರೆದರು. ಆ ಮನೆಯ ಮಾಲೀಕರು ನಾನು ಯಾರು ಎಂದು ಕೇಳಿದರು. ನಾನು ಮನೆಯ ಯಜಮಾನನಿಗೆ ಇಡೀ ಕಥೆಯನ್ನು ಹೇಳಿದೆ. ನಾನು ಮನೆಯ ಯಜಮಾನನನ್ನು ಅವರ ಮನೆಯಲ್ಲಿ ಒಂದು ರಾತ್ರಿ ಇರಬಹುದೇ ಎಂದು ಕೇಳಿದೆ. ಮನೆಯ ಯಜಮಾನನು ಅದಕ್ಕೆ ಒಪ್ಪಿದನು. ಮನೆಯ ಯಜಮಾನ ಮತ್ತು ಅವನ ಹೆಂಡತಿಗೆ ಆ ಮನೆಯಲ್ಲಿ ಒಂದು ಪುಟ್ಟ ಮಗು ಇತ್ತು. ಅವರ ಮಗು ತುಂಬ ಮುದ್ದಾಗಿ ಮತ್ತು ಸುಂದರವಾಗಿತ್ತು. ಎಲ್ಲವೂ ಸರಿಯಾಗಿರುವಂತೆ ತೋರಿತು. ಆದರೆ ನಂತರ ಇದ್ದಕ್ಕಿದ್ದಂತೆ ವಿದ್ಯುತ್ ಕಡಿತಗೊಂಡಿತು ಮತ್ತು ದೀಪಗಳಿಂದ ಬೆಳಗಿದ್ದ ಮನೆ ಇದ್ದಕ್ಕಿದ್ದಂತೆ ಕತ್ತಲಾಯಿತು. ನನಗೆ ಭಯವಾಗಲು ಪ್ರಾರಂಭಿಸಿತು. ನನ್ನ ಹೃದಯ ಬಡಿತ ಹೆಚ್ಚಾಯಿತು ಮತ್ತು ನಾನು ಭಯದಿಂದ ಬೆವರುತ್ತಿದ್ದೆ. ನಂತರ ಮನೆಯ ಮಾಲೀಕರು ಬೆಂಕಿಯಿಂದ ಮೇಣದ ಬತ್ತಿಯನ್ನು ಬೆಳಗಿಸಿದರು. ಆಗ ಮನೆಯ ಮಾಲೀಕರು ಅರಣ್ಯ ಪ್ರದೇಶವಾದ್ದರಿಂದ ಕರೆಂಟ್ ಇರುವುದಿಲ್ಲ ಎಂದು ಹೇಳಿದರು. ಮನೆಯ ಮಾಲೀಕರು ತುಂಬ ಟೆನ್ಷನ್ ಮಾಡಿಕೊಳ್ಳಬೇಡಿ, ನಿಮಗೆ ಏನೂ ಆಗುವುದಿಲ್ಲ ಎಂದು ಹೇಳಿ ನನ್ನನ್ನು ಪ್ರೋತ್ಸಾಹಿಸಿದರು. ಮನೆಯ ಮಾಲೀಕರು ನನಗೆ ಹೇಳಿದ ಮಾತುಗಳು ಇದ್ದಕ್ಕಿದ್ದಂತೆ ನನಗೆ ಮತ್ತೆ ಉಸಿರಾಡುತ್ತಿರುವಂತೆ ಭಾಸವಾಯಿತು.
ನೀವು ತುಂಬ ಉದ್ವಿಗ್ನರಾಗಿದ್ದೀರಿ ಎಂದು ತೋರುತ್ತದೆ. ಈ ಕೋಣೆಗೆ ಹೋಗಿ ವಿಶ್ರಾಂತಿ ಪಡೆಯಿರಿ. ನೀವು ಬೆಳಗ್ಗೆ ಮತ್ತೆ ಹೊರಡಬಹುದು ಎಂದು ಮನೆಯ ಮಾಲೀಕರು ನನಗೆ ಹೇಳಿದರು. ನಂತರ ನಾನು ಕೋಣೆಗೆ ಹೋಗಿ ಆ ರಾತ್ರಿ ತುಂಬ ದಣಿದಿದ್ದರಿಂದ ಚೆನ್ನಾಗಿ ನಿದ್ದೆ ಮಾಡಿದೆ. ಮರುದಿನ ನಾನು ಎಚ್ಚರಗೊಂಡು ಆ ಕೋಣೆಯಿಂದ ಹೊರಬಂದೆ. ವಿಚಿತ್ರವೆಂದರೆ ಆ ಮನೆ ನಿನ್ನೆ ರಾತ್ರಿ ನಾನು ನೋಡಿದ ಮನೆಗಿಂತ ತುಂಬ ಕೆಟ್ಟದಾಗಿದೆ. ಇಡೀ ಮನೆ ಗೆದ್ದಲುಗಳಿಂದ ತುಂಬಿದೆ. ಅಲ್ಲೊಂದು ಇಲ್ಲೊಂದು ಜೇಡರ ಬಲೆ ಗೂಡುಗಳಿದ್ದವು. ಮನೆಯಲ್ಲಿ ಯಾರೂ ಕಾಣಲಿಲ್ಲ. ಇದ್ದಕ್ಕಿದ್ದಂತೆ ನಾನು ಭಯಭೀತನಾಗಿ ಹೊರಗೆ ಓಡಿ ಮುಖ್ಯ ಬಾಗಿಲಿಗೆ ಬಂದ ತಕ್ಷಣ ಬಾಗಿಲು ತೆರೆದೆ. ಮನೆಯಿಂದ ಹೊರಬಂದ ನಂತರ ದೂರದಲ್ಲಿ ಒಂದು ಹಾಲಿನ ಟ್ಯಾಂಕರ್ ಲಾರಿಯೊಂದು ಹಾದು ಹೋಗುತ್ತಿತ್ತು. ಲಾರಿ ಚಾಲಕ ನನ್ನನ್ನು ನೋಡಿ ಲಾರಿಯನ್ನು ನಿಲ್ಲಿಸಿದನು. ಲಾರಿ ಚಾಲಕ, ಯಾರು? ಈ ಮನೆಯ ಹತ್ತಿರ ನೀವು ಏನು ಮಾಡುತ್ತಿದ್ದೀರಿ? ಅವನು ಕೇಳಿದ. ನಾನು ಅವನಿಗೆ ಇಡೀ ಕತೆ ಹೇಳಿದೆ. ನಂತರ ಈ ಮನೆಯಲ್ಲಿದ್ದ ಲಾರಿ ಚಾಲಕ ಮತ್ತು ಅವನ ಕುಟುಂಬ 2 ವರ್ಷಗಳ ಹಿಂದೆ ಆತ್ಮಹತ್ಯೆ ಮಾಡಿಕೊಂಡಿತು. ಪ್ರತಿ ಅಮಾವಾಸ್ಯೆಯ ದಿನ ಈ ಮನೆಯಲ್ಲಿ ಯಾರೂ ಇಲ್ಲ ಎಂಬಂತೆ ಧ್ವನಿಗಳು ಬರುತ್ತವೆ. ಇಲ್ಲಿರುವುದು ಒಳ್ಳೆಯದಲ್ಲ, ನೀವು ಬೇಗನೆ ಇಲ್ಲಿಂದ ಹೊರಡಿ ಎಂದು ಅವರು ಹೇಳಿದರು. ಲಾರಿ ಚಾಲಕನ ಮಾತುಗಳನ್ನು ಕೇಳಿದ ತಕ್ಷಣ ನಾನು ಸಾಯುವ ಹಂತದಲ್ಲಿದ್ದಂತೆ ಭಾಸವಾಯಿತು. ಅಲ್ಲಿಂದ ನಾನು ಕಾರಿನ ಕಡೆಗೆ ವೇಗವಾಗಿ ನಡೆದೆ. ನಾನು ಕಾರಿನ ಬಾಗಿಲು ತೆರೆದ ತಕ್ಷಣ ಅದು ತೆರೆಯಿತು. ನಾನು ಕಾರನ್ನು ಸ್ಟಾರ್ಟ್ ಮಾಡಿದೆ. ಕಾರು ತಕ್ಷಣ ಸ್ಟಾರ್ಟ್ ಆಯಿತು. ಅಲ್ಲಿಂದ ನಾನು ವೆಂಕಟಾಪುರ ಎಂಬ ಹಳ್ಳಿಗೆ ಹೋದೆ. ಇಂದಿಗೂ ಆ ಮನೆ ಮತ್ತು ಅದರಲ್ಲಿರುವ ಜನರ ಬಗ್ಗೆ ಯೋಚಿಸಿದಾಗ ನನಗೆ ಆಶ್ಚರ್ಯವಾಗುತ್ತದೆ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ಒಂದು ಲೈಕ್ ಕೊಟ್ಟು ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಧನ್ಯವಾದಗಳು.